آواز آواز دو آواز دو السلام علیکم ورحمت اللہ وبرکاتہ سہور رحیم ہتیا نا آگرہ شوشل ڈیموکریٹک پارٹی آف انڈیا ದಕ್ಷಿಣ ಕನ್ನಡ ಜಿಲ್ಲಾ ಸಮಿತಿ ಆಯೋಜಿಸಿರ್ತಕ್ಕಂತಹ ಈ ಒಂದು ಬೃಹತ್ ಪ್ರತಿಭಟನೆಯ ನೇತೃತ್ವವನ್ನು ವಹಿಸಿರ್ತಕ್ಕಂತಹ ಪಕ್ಷದ ಜಿಲ್ಲಾಧ್ಯಕ್ಷರಾದಂತಹ ಅನ್ವರ್ ಸದ್ ರವರೇ ಮಂಗಳೂರು ನಗರ ಸಮಿತಿಯ ಜಿಲ್ಲಾ ಪ್ರಧಾನ ಕಾರ್ಯದರ್ಶಿಯಾಗಿರ್ತಕ್ಕಂತಹ ಜಮಾಲ್ ಜೋಕೆಟ್ಟರ್ ಅವರೇ ಪಕ್ಷದ ರಾಜ್ಯ ಕಾರ್ಯದರ್ಶಿ ರಿಯಾಜ್ ಕಡಂಬ್ರವರೇ ಅವರೇ ಮುನೀಶ್ ಅಲಿ ಅವರೇ ನವಾಜ್ ಕಟ್ಟೆ ಅವರೇ ಅಕ್ಬರ್ ಬೆಳ್ತಂಗಡಿ ಅವರೇ ಅದೇ ರೀತಿ ಸಾಹುಲೆ ಸಚಿನ್ ಇತರ ಎಲ್ಲ ಪಕ್ಷದ ನಾಯಕರೇ ವೇದಿಕೆಯ ಮುಂಭಾಗದಲ್ಲಿರ್ತಕ್ಕಂತಹ ಹೋರಾಟ ನಿರತ ಸಹೋದರ ಸಹೋದರಿಯ ಇವತ್ತು ಇಲ್ಲಿಯ ವ್ಯವಸ್ಥೆ ಪದೇ ಪದೇ ನಮ್ಮನ್ನ ಬೀದಿಯಲ್ಲಿ ನಿಂತು ಹೋರಾಟ ಮಾಡುವಂತಹ ಒಂದು ಪರಿಸ್ಥಿತಿಗೆ ತಂದು ನಿಲ್ಲಿಸ್ತಾ ಇದೆ ಸಹೋದರ ರಹೀಮ್ ಅವರ ಹತ್ಯೆಯ ನಂತರ ನಮ್ಮ ಸಮುದಾಯ ನಿರಂತರವಾಗಿ ಹೋರಾಟವನ್ನು ಮಾಡಿ ಇಲ್ಲಿಯ ವಿವಿಧ ಸಂಘ ಸಂಸ್ಥೆಗಳು ಧಾರ್ಮಿಕ ನೇತಾರರು ವಿದ್ವಾಂಸರು ವಿವಿಧ ರಾಜಕೀಯ ಪಕ್ಷಗಳು ಹೀಗೆ ಈ ಸಮಾಜದಲ್ಲಿ ಶಾಂತಿಯನ್ನ ಬಯಸುವಂತಹ ನ್ಯಾಯವನ್ನು ಬಯಸುವಂತಹ ನೊಂದ ಕುಟುಂಬಕ್ಕೆ ಸಾಂತ್ವನದೊಂದಿಗೆ ಒಂದು ಶಾಶ್ವತವಾದಂತಹ ನ್ಯಾಯ ಸಿಗಬೇಕು ಅನ್ನುವಂತಹ ಆಗ್ರಹ ಈ ಜಿಲ್ಲೆಯ ಪ್ರತಿಯೊಬ್ಬ ಶಾಂತಿ ಪ್ರಿಯ ಜನರ ಬೇಡಿಕೆಯಾಗಿದೆ ಆ ಬೇಡಿಕೆಯ ಸಂದರ್ಭದಲ್ಲಿ ವಿವಿಧ ನಿಯೋಗಗಳು ಮುಸ್ಲಿಂ ಮುಖಂಡರು ಈ ರಾಜ್ಯದ ಮುಖ್ಯಮಂತ್ರಿಯವರನ್ನ ಭೇಟಿಯಾಗಿ ಈ ಜಿಲ್ಲೆಯ ಪರಿಸ್ಥಿತಿಯನ್ನ ವಿವರಿಸಿದ್ರು ಈ ಜಿಲ್ಲೆಯಲ್ಲಿ ಸಂಘ ಪರಿವಾರ ನಡೆಸುವಂತಹ ಅಟ್ಟಹಾಸ ಮಿತಿಮೀರ್ತಾ ಇದೆ ಅವರು ಸಂಘಟಿತವಾದಂತಹ ಅಪರಾಧವನ್ನ ಪದೇ ಪದೇ ಎಸಕ್ತಾ ಇದ್ದಾರೆ ಮುಸ್ಲಿಂ ಸಮುದಾಯವನ್ನ ಗುರಿಯಾಗಿಸಿಕೊಂಡು ಮುಸ್ಲಿಂ ಸಮುದಾಯದ ಯುವಕರನ್ನ ಒಂದು ಷಡ್ಯಂತ್ರದ ಮೂಲಕ ಅಥವಾ ಒಂದು ಪೂರ್ವ ಯೋಜನೆಯ ಮೂಲಕ ಕೊಲೆ ನಡೆಸುವಂತಹ ಒಂದು ಬೆದರಿಕೆಯನ್ನ ಈ ರಾಜ್ಯಕ್ಕೆ ಮತ್ತು ದೇಶಕ್ಕೆ ನೀಡ್ತಾ ಇದ್ದಾರೆ ಆದ್ದರಿಂದ ರಹೀಂ ಹತ್ಯೆಯನ್ನ ಅಷ್ಟು ಹಗುರವಾಗಿ ನೀವು ತೆಗೆದುಕೊಳ್ಬಾರ್ದು ಅನ್ನುವಂತಹ ಬೇಡಿಕೆಯನ್ನ ಇಟ್ಟಾಗಿತ್ತು ಇಲ್ಲಿಯ ನಿಯೋಗಗಳು ಮುಖ್ಯಮಂತ್ರಿ ಅವರನ್ನ ಅದೇ ರೀತಿ ಸರ್ಕಾರದ ಇತರ ಪ್ರತಿನಿಧಿಗಳನ್ನ ಭೇಟಿಯಾಗಿರುವಂತದ್ದು ಅದೇ ಸಂದರ್ಭದಲ್ಲಿ ಅಶ್ರಫ್ ವಯನಾಡು ಅನ್ನುವಂತಹ ಯುವಕನನ್ನು ಕೂಡ ಸಂಘ ಪರಿವಾರವು ಗುಂಪು ಹತ್ಯೆಯ ಮೂಲಕ ಹತ್ಯೆಯನ್ನ ನಡೆಸಿ ಒಂದು ಕ್ರಿಕೆಟ್ ಮೈದಾನದಲ್ಲಿ ನೀರು ಕೇಳಲಿಕ್ಕೆ ಹೋದ್ರು ದಾಹವನ್ನ ನೀಗಿಸ್ಲಿಕ್ಕೆ ನೀರನ್ನ ಕೇಳಿದ್ರು ಕೇಳಿದಂತಹ ವ್ಯಕ್ತಿ ಒಬ್ಬ ಮುಸಲ್ಮಾನನಾಗಿದ್ದ ಅನ್ನುವಂತಹ ಕಾರ್ಯ ಆ ಕಾರಣಕ್ಕಾಗಿ ಸಂಘ ಪರಿವಾರದ ಗೂಂಡಾಗಳು ಸಂಘ ಪರಿವಾರದ ಭಯೋತ್ಪಾದಕರು ಸುಮಾರು ನೂರಕ್ಕಿಂತಲೂ ಅಧಿಕ ಮಂದಿ ಆ ಅಶ್ರಫ್ನ ಮೇಲೆ ಹಲ್ಲೆಯನ್ನು ನಡೆಸಿ ಕೊಲೆಯನ್ನ ನಡೆಸ್ತಾರೆ ಈ ಕೊಲೆಯ ಬಗ್ಗೆಯೂ ಕೂಡ ಅವತ್ತು ದೇಶದ ಮುಖ್ಯ ರಾಜ್ಯದ ಮುಖ್ಯಮಂತ್ರಿಯವರಿಗೆ ಇಲ್ಲಿಯ ನಿಯೋಗಗಳು ಮನವರಿಕೆ ಮಾಡಿಕೊಟ್ಟಿತು ಆ ಸಂದರ್ಭದಲ್ಲಿ ಜಿಲ್ಲೆಯಲ್ಲಿ ಇರ್ತಕ್ಕಂತಹ ಜನಪ್ರತಿನಿಧಿಗಳಿಗೆ ಜನಪ್ರತಿನಿಧಿಗಳ ಬಗ್ಗೆ ಜಿಲ್ಲೆಯ ಜನತೆಗೆ ನಂಬಿಕೆಯನ್ನ ಕಳೆದುಕೊಂಡಿರ್ತಕ್ಕಂತಹ ಸಂದರ್ಭದಲ್ಲಿ ಪದೇ ಪದೇ ಇಂತಹ ಅಟ್ಟಹಾಸಗಳು ಮೆರೆದಾಡುವಂತಹ ಸಂದರ್ಭದಲ್ಲಿ ಇಲ್ಲಿ ಮುಸ್ಲಿಂ ಸಮುದಾಯ ಆಯ್ಕೆ ಮಾಡಿ ಕಳಿಸಿದಂತಹ ನಮ್ಮದೇ ಸಮುದಾಯದ ವ್ಯಕ್ತಿಗಳಾಗಿರಬಹುದು ಅಥವಾ ಜಾತ್ಯತೀತರ ಪೋಸಿನಲ್ಲಿ ಬಂದು ಮತವನ್ನು ಕಬಳಿಸಿದಂತಹ ಜಾತ್ಯತೀತ ನಾಯಕರಣಿಸಿದವರು ಈ ಸಮುದಾಯಕ್ಕೆ ನ್ಯಾಯವನ್ನು ನೀಡಲಿಕ್ಕೆ ನಾಲಾಯಕ್ ಅಂತ ಹೇಳಿ ಸ್ವತಃ ಮುಖ್ಯಮಂತ್ರಿಯವರೇ ಈ ಒಂದು ಪ್ರಕರಣವನ್ನ ಆಲಿಸಲಿಕ್ಕೆ ಬೇಕಾಗಿ ಬಿ ಕೆ ಹರಿಪ್ರಸಾದ್ ರವರನ್ನ ಈ ಜಿಲ್ಲೆಗೆ ಕಳಿಸಿಕೊಡುತ್ತದೆ ಆ ಸಂದರ್ಭದಲ್ಲಿ ಬಿ ಕೆ ಹರಿಪ್ರಸಾದ್ ರ ಜಾತ್ಯತೀತತೆಯನ್ನ ನಂಬಿದಂತಹ ಬಿ ಕೆ ಹರಿಪ್ರಸಾದ್ ರವರ ಮೇಲೆ ನಂಬಿಕೆಯನ್ನ ಇರಿಸಿದಂತಹ ಈ ಜಿಲ್ಲೆಯ ಮುಸ್ಲಿಂ ಸಮುದಾಯದ ವ್ಯಕ್ತಿಗಳು ಅವರನ್ನ ಪ್ರೀತಿಪೂರ್ವಕವಾಗಿ ಈ ಜಿಲ್ಲೆಗೆ ಬರಮಾಡಿಕೊಂಡ್ರು ಈ ಜಿಲ್ಲೆಯಲ್ಲಿ ನಡೆದಂತಹ ಘಟನೆಯ ಒಂದೊಂದು ಇಂಚನ್ನು ಅವರಿಗೆ ತಿಳಿಸಿಕೊಟ್ರು ಮೃತರ ಮನೆಗೆ ಭೇಟಿ ಕೊಟ್ಟು ಅಲ್ಲಿಯೂ ಕೂಡ ಘಟನೆಯ ಗಂಭೀರತೆ ಬಗ್ಗೆ ಅವರು ತಿಳಿದುಕೊಂಡರು ಅವರ ಜೊತೆಗೆ ಕೆಲವೊಂದು ಕಾಂಗ್ರೆಸ್ನ ನಾಯಕರು ಕೂಡ ಇಲ್ಲಿ ಸೇರಿಕೊಂಡರು ಆ ಸೇರಿಕೊಂಡಂತಹ ಸಂದರ್ಭಗಳಲ್ಲೇ ನಮಗೆ ಒಂದು ಕೆಟ್ಟ ವಾಸನೆ ಮೂಗಿಗೆ ಬಡಿದಿತ್ತು ಬಿ ಕೆ ಪರಿ ಹರಿಪ್ರಸಾದ್ ರವರನ್ನು ಕೂಡ ಈ ನಾಲಾಯಕ್ ಜಿಲ್ಲೆಯ ಜನಪ್ರತಿನಿಧಿಗಳು ಅಥವಾ ರಾಜಕೀಯ ಚೇಳಗಳು ಅಂತ ಹೇಳಿ ಕರೆಯಲ್ಪಡುವವರು ಅವರ ದಿಕ್ಕನ್ನು ಕೂಡ ತಪ್ಪಿಸ್ತಾರೆ ಅನ್ನುವಂತಹ ಒಂದು ಕೆಟ್ಟ ವಾಸನೆ ಮೂಗಿಗೆ ಬಡಿದಿತ್ತು ಆ ಕೆಟ್ಟ ವಾಸನೆಯ ಪ್ರತಿಫಲವಾಗಿರ್ತದೆ ಇವತ್ತು ನಾವು ಕಾಣ್ತಾ ಇರುವಂತದ್ದು ರಹೀಂ ಹತ್ಯೆಯ ಹದಿನಾಲ್ಕನೆಯ ಆರೋಪಿಗೆ ಅತ್ಯಂತ ಸುಲಭವಾಗಿ ನ್ಯಾಯಾಲಯ ಜಾಮೀನನ್ನ ನೀಡಿದೆ ಒಂದು ಕಠಿಣ ಒಂದು ಗಂಭೀರವಾದಂತಹ ಪ್ರಕರಣಗಳಲ್ಲಿ ಅದರ ಆರೋಪಿಗಳಿಗೆ ಅತ್ಯಂತ ಸುಲಭವಾಗಿ ಜಾಮೀನು ಸಿಗ್ತದೆ ಅಂತ ಹೇಳಿದ್ರೆ ಮತ್ತೆ ಇಲ್ಲಿ ಕೊಲೆ ಮಾಡಲಿಕ್ಕೆ ಭಯಪಡಬೇಕಾದಂತಹ ಅವಶ್ಯಕತೆ ಇಲ್ಲ ಅಪರಾಧ ಕೃತ್ಯಗಳಿಗೆ ಒಂದು ಸ್ವಾತಂತ್ರ್ಯ ನೀಡಿದ ರೀತಿಯಲ್ಲಿ ಆಗಿರ್ತದೆ ಈ ಜಾಮೀನು ಲಭಿಸಿರುವಂತ ಅವತ್ತು ಭರವಸೆ ಕೊಟ್ಟವರು ಅವತ್ತು ಈ ಸಮುದಾಯದಲ್ಲಿ ನಂಬಿಕೆಯನ್ನ ಹುಟ್ಟಿಸಿದಂತಹ ವ್ಯಕ್ತಿಗಳು ನಮಗೆ ಇವತ್ತು ಉತ್ತರವನ್ನ ನೀಡಬೇಕು ಆ ಉತ್ತರವನ್ನ ಕೇಳುವುದು ನಮ್ಮ ಹಕ್ಕಾಗಿರ್ತದೆ ಆ ಉತ್ತರಕ್ಕಾಗಿ ಆಗಿರ್ತದೆ ಸೋಷಿಯಲ್ ಡೆಮೋಕ್ರೆಟಿಕ್ ಪಾರ್ಟಿ ಆಫ್ ಇಂಡಿಯಾ ಇವತ್ತು ಇಷ್ಟು ದೊಡ್ಡ ಜನಸಂಖ್ಯೆಯನ್ನ ಇಲ್ಲಿ ಸೇರಿಸಿರುವಂತದ್ದು ನಮಗೆ ನೀವು ಉತ್ತರ ಕೊಡಬೇಕು ನೀವು ಅವತ್ತು ಹೇಳಿದ್ರಿ ನೀವು ಜಿಲ್ಲೆಯ ಶಾಂತಿಯನ್ನ ಕಾಪಾಡಿ ಈ ಆರೋಪಿಗಳ ಬಗ್ಗೆ ಮತ್ತು ಈ ಆರೋಪಿಗಳಿಗೆ ತರಬೇತಿ ನೀಡಿದವರ ಬಗ್ಗೆ ಮತ್ತು ಅವರ ಸಂಘಟನೆಯ ಬಗ್ಗೆ ನಾವೊಂದು ಸ್ಪಷ್ಟ ನಿಲುವನ್ನ ತಾಳ್ತೇವೆ ನೀವು ಸ್ವಲ್ಪ ಸಂಯಮದಿಂದ ಇರಿ ಅಂತ ಹೇಳಿ ನಾವು ಸಂಯಮದಿಂದ ಇದ್ದೇವು ಆದ್ರೆ ನಿಮ್ಮಿಂದ ಈ ರಹೀಂ ಕುಟುಂಬಕ್ಕಾಗ್ಲಿ ಅಥವಾ ಅರ್ಶಫ್ ವಯನಾಡ್ನ ಕುಟುಂಬಕ್ಕಾಗ್ಲಿ ನ್ಯಾಯ ನೀಡಲಿಕ್ಕೆ ಸಾಧ್ಯ ಆಗಿರುವುದಿಲ್ಲ ಇದು ನಿಮ್ಮ ಸರ್ಕಾರದ ವೈಫಲ್ಯ ಅಲ್ವಾ ಇದು ಇಲ್ಲಿಯ ಜನಪ್ರತಿನಿಧಿಗಳ ವೈಫಲ್ಯ ಅಲ್ವಾ ಇದು ಇಲ್ಲಿಯ ಜಾತ್ಯತೀತ ನಾಯಕರೆನಿಸಿಕೊಂಡವರ ವೈಫಲ್ಯ ಅಲ್ವಾ ನಾವು ಯಾವುದಾದರೂ ಹೆಸರೆತ್ತಿ ಮಾತನಾಡಿದ್ರೆ ಇವರು ಹೇಳ್ತಾರೆ ಇವರು ರಾಜಕೀಯಕ್ಕಾಗಿ ವೈಯಕ್ತಿಕ ದ್ವೇಷವನ್ನ ಸಾಧಿಸ್ತಾರೆ ಅಂತ ಹೇಳಿ ನಮಗೆ ಯಾಕೆ ದ್ವೇಷ ನಮಗೆ ಈ ರಾಜಕೀಯದಲ್ಲಿ ಆಸಕ್ತಿಯೂ ಇಲ್ಲ ಅಥವಾ ಈ ರಾಜಕೀಯದಿಂದಾಗಿ ಏನಾದ್ರೂ ಸಂಪಾದನೆ ಮಾಡಬೇಕು ಅನ್ನುವಂತಹ ಆಶೆಯೂ ನಮಗಿಲ್ಲ ಆದ್ರೆ ಒಂದು ಆಕಾಂಕ್ಷೆ ಇದೆ ಈ ಜಿಲ್ಲೆಯ ಜನತೆ ಅವಕಾಶ ಮಾಡಿಕೊಟ್ರೆ ಕರ್ನಾಟಕದ ವಿಧಾನಸಭೆಯಲ್ಲಿ ನ್ಯಾಯಯುತವಾದಂತಹ ಪ್ರಜಾಪ್ರಭುತ್ವ ವ್ಯವಸ್ಥೆ ಹೇಗಿರ್ತದೆ ಜನರಿಗೆ ನ್ಯಾಯ ಅಂತ ಹೇಳಿದ್ರೆ ಏನು ಒಬ್ಬ ಶಾಸಕನ ಕರ್ತವ್ಯ ಏನು ವಿಧಾನಸಭೆಯಲ್ಲಿ ಯಾವ ವಿಚಾರದ ಬಗ್ಗೆ ಒಬ್ಬ ಶಾಸಕ ಮಾತನಾಡಬೇಕಾಗಿದೆ ಅನ್ನುವಂತಹ ವಿಚಾರವನ್ನ ಅಲ್ಲಿ ಪ್ರಸ್ತಾಪನೆ ಮಾಡುವಂತಹ ಆ ನೈಚವಾದಂತಹ ಕಾಳಜಿ ಇರ ಇದೇ ಹೊರತು ಬೇರೆ ಯಾವುದೇ ವಿಡಂಬನೆ ನಮಗೆ ಇಲ್ಲ ಅಂತ ಹೇಳಿ ಸ್ಪಷ್ಟಪಡಿಸ್ತಾ ಇದ್ದೇವೆ ನಾವು ಮುಂದಿನ ತಲೆಮಾರಿಗೆ ಉತ್ತಮ ರಾಜಕೀಯ ವ್ಯವಸ್ಥೆಯನ್ನ ಕಟ್ಟಲಿಕ್ಕೆ ಇರುವವರು ಹೊರತು ಸಂಪಾದನೆಗಾಗಿ ರಾಜಕೀಯವನ್ನ ಆಯ್ಕೆ ಮಾಡಿಕೊಂಡವರು ಅಲ್ಲ ಅನ್ನುವುದನ್ನ ನಮ್ಮನ್ನ ವಿಮರ್ಶೆ ಮಾಡುವಂತಹ ವ್ಯಕ್ತಿಗಳು ಅರ್ಥ ಮಾಡಿಕೊಳ್ಬೇಕು ಜಾತ್ಯತೀತ ಪಕ್ಷದ ಹಿಂದೆ ಹೋದಂತಹ ಹಿಂಬಾಲಕರು ಮತ್ತು ಅದರ ಕಾರ್ಯಕರ್ತರು ಹೆಚ್ಚು ಜವಾಬ್ದಾರರಾಗಿರ್ತಾರೆ ಇವತ್ತು ಸೋಷಿಯಲ್ ಡೆಮೋಕ್ರೆಟಿಕ್ ಪಾರ್ಟಿ ಆಫ್ ಇಂಡಿಯಾಕ್ಕಿಂತ ಹೆಚ್ಚಿನ ಜವಾಬ್ದಾರಿ ಕಾಂಗ್ರೆಸ್ ಪಕ್ಷದ ಕಾರ್ಯಕರ್ತರಿಗೆ ಇದೆ ಯಾಕಂತ ಹೇಳಿದ್ರೆ ಅವತ್ತು ಆಶ್ವಾಸನೆಯನ್ನ ನೀಡಿರುವಂತದ್ದು ರಹಿ ಹತ್ಯೆಗೆ ನ್ಯಾಯವನ್ನ ನೀಡಿಯೇ ನೀಡ್ತೇವೆ ಅಂತ ಹೇಳಿ ಅವತ್ತು ಆಶ್ವಾಸನೆ ಕೊಟ್ಟಿರುವಂತದ್ದು ನಮಗಿಂತ ಹೆಚ್ಚಾಗಿ ನಿಮಗಾಗಿರ್ತದೆ ಆ ಆಶ್ವಾಸನೆ ಏನಾಯ್ತು ನಿಮ್ಮ ಭರವಸೆಗಳು ಸುಳ್ಳು ಅನ್ನುವಂತಹ ಪ್ರಶ್ನೆಯನ್ನ ಇವತ್ತು ಕಾಂಗ್ರೆಸ್ ಕಾರ್ಯಕರ್ತರು ಕಾಂಗ್ರೆಸ್ ನಾಯಕರಿಗೆ ಕೇಳಬೇಕಾಗಿದೆ ಆದ್ರೆ ನಮ್ಮ ಒಂದು ನೈತಿಕ ಜವಾಬ್ದಾರಿ ಅನ್ನುವಂತಹ ನಿಟ್ಟಿನಲ್ಲಿ ನಾವು ಇವತ್ತು ಬೀದಿಗೆ ಬಂದು ನಿಂತಿದ್ದೇವೆ ಇವತ್ತು ಸಾಮಾಜಿಕ ಜಾಲತಾಣಗಳಲ್ಲಿ ಬಹಳಷ್ಟು ಚರ್ಚೆ ಆಗ್ತಾ ಇದೆ ಇಷ್ಟೆಲ್ಲ ಮಾತನಾಡುವಂತಹ ಎಸ್ ಜಿ ಪಿ ಎಲ್ಲ ಎಷ್ಟು ಪರಿಹಾರವನ್ನ ರಹೀಮತ್ಯೆಯ ಆ ಕುಟುಂಬದವರಿಗೆ ತಲುಪಿಸಿದ್ದೀರಿ ಅಂತ ಹೇಳಿ ಅಲ್ಲ ನೀವು ಅರ್ಥ ಮಾಡಿಕೊಳ್ಬೇಕು ನೀವೊಂದು ಐವತ್ತು ಲಕ್ಷ ಕೊಟ್ಟ ಕೂಡ್ಲೆ ಆ ಕುಟುಂಬಕ್ಕೆ ನ್ಯಾಯ ಸಿಕ್ಕಿತ ಒಂದು ವೇಳೆ ಆ ಕುಟುಂಬಕ್ಕೆ ನಿಮ್ಮ ಐವತ್ತು ಲಕ್ಷ ಅಥವಾ ನೀವು ನೀಡಿದಂತಹ ಆ ಜುಜುಂಬಿ ಮೊತ್ತ ನ್ಯಾಯವಾಗಿದ್ರೆ ಇವತ್ತು ಶಾಫಿಯವರ ತಂದೆ ನಮ್ಮ ಜೊತೆ ಬಂದು ನಿಂತಿದ್ದಾರೆ ಕೂತಿದ್ದಾರೆ ಇಲ್ಲಿ ಅಂಗವಿಕಲರಾಗಿದ್ರು ಕೂಡ ಅವರಿಗೆ ನಡೆದಾಡ್ಲಿಕ್ಕೆ ಶಕ್ತಿ ಇಲ್ಲದಿದ್ರು ಕೂಡ ಅವರು ನಮ್ಮ ಜೊತೆ ಬಂದು ಕುತ್ಕೊಂಡಿದ್ದಾರೆ ಅಂತ ಹೇಳಿದ್ರೆ ಅವರು ನಿಮ್ಮ ಆ ಒಂದು ದುಡ್ಡಿಗೆ ತೃಪ್ತಿ ಈ ರೀತಿ ಮಾತನಾಡುವವರು ಅಥವಾ ನಿಮ್ಮ ದುಡ್ಡೆ ಅವರಿಗೆ ನೀಡಿರುವಂತಹ ನ್ಯಾಯ ಅಂತ ಹೇಳಿ ತಿಳ್ಕೊಂಡಿರ್ತಕ್ಕಂತಹ ಜಾತ್ಯತೀತ ನಾಯಕರು ಒಂದು ವಿಚಾರವನ್ನ ಅರ್ಥ ಮಾಡಿಕೊಳ್ಬೇಕು ನೀವು ಪರಿಹಾರದ ರೂಪದಲ್ಲಿ ಕೊಟ್ಟಂತಹ ಆದಷ್ಟು ದುಡ್ಡನ್ನ ಆ ರಖೀಂ ಮತ್ತು ಶಾಫಿಯ ಕುಟುಂಬ ಮತ್ತೆ ನಿಮಗೆ ವಾಪಸ್ ನೀಡಲಿಕ್ಕೆ ತಯಾರಾಗಿದ್ದಾರೆ ಒಂದು ವೇಳೆ ಆ ದುಡ್ಡು ಅವರ ಬಳಿ ಖರ್ಚಾಗಿದ್ರೆ ಅಷ್ಟಕ್ಕಿಂತ ಅದಕ್ಕಿಂತ ದುಪಟ್ಟು ದುಡ್ಡನ್ನ ಈ ಸಮುದಾಯ ಮತ್ತೆ ಸಂಗ್ರಹಿಸಿ ನಿಮಗೆ ತಲುಪಿಸ್ಲಿಕ್ಕಿದೆ ನೀವು ನಮಗೆ ನ್ಯಾಯವನ್ನು ಕೊಡಿ ನಮಗೆ ನಿಮ್ಮ ಪರಿಹಾರದ ಅವಶ್ಯಕತೆ ಇಲ್ಲ ನಮಗೆ ನ್ಯಾಯ ಬೇಕಾಗಿರುವಂತದ್ದು ಹಮ್ಕೋ ಇಮ್ದಾದ್ ನಹಿ ಚಾಹಿಯೇ ಇನ್ಸಾಫ್ ಚಾಹಿಯೇ ಲಡಾಯಿ ಇನ್ಸಾಫ್ ಕೆಲಿಯೇ ಹೇಳ್ ಆ ನ್ಯಾಯವನ್ನು ನಾವು ಪಡೆದೇ ತೀರ್ತೇವೆ ಆ ಕುಟುಂಬದೊಂದಿಗೆ ನಿರಂತರವಾಗಿ ಸಂಪರ್ಕದಲ್ಲಿದ್ದಂತಹ ಮುನೀಶ್ ಅಹಮದ್ರವರು ರವರು ಅಲಿ ಅವರು ಬಹಳಷ್ಟು ವಿಚಾರಗಳನ್ನ ನಿಮ್ಮಲ್ಲಿ ಪ್ರಸ್ತಾವನೆ ಮಾಡಿದ್ರು ಇಲ್ಲಿಯ ಸಮುದಾಯ ಇಲ್ಲಿಯ ಸಮಾಜ ವಿದ್ಯಾವಂತರು ನ್ಯಾಯಕರಣಿಸಿದವರು ಅರ್ಥ ಮಾಡಿಕೊಳ್ಬೇಕು ಯಾಕಾಗಿ ರಹೀಮತೆಯ ಆರೋಪಿಗಳಿಗೆ ಜಾಮೀನಾಯಿತು ಅವರ ಮೇಲೆ ಹೇರಿದಂತಹ ಕೋಕ ಕಾಯ್ದೆ ಮೈಸೂರಿನ ವಿಶೇಷ ನ್ಯಾಯಾಲಯ ಯಾಕೆ ಅದನ್ನ ತಳ್ಳಿ ಹಾಕಿ ಕೋಕ ಕಾಯ್ದೆ ಅಥವಾ ಯಾವುದೇ ವಿಶೇಷ ಕಾಯ್ದೆಯನ್ನ ನ್ಯಾಯಾಲಯ ಅಂಗೀಕರಿಸಬೇಕಾದ್ರೆ ಉನ್ನತ ಮಟ್ಟದ ಅಧಿಕಾರಿಗಳ ಅಥವಾ ಸರ್ಕಾರದ ಅನುಮತಿ ಬೇಕಾಗ್ತದೆ ಯುಎಪಿಎ ಕಾಯ್ದೆ ಅದು ಯಥಾವತ್ತಾಗಿ ನ್ಯಾಯಾಲಯ ಅಂಗೀಕರಿಸಬೇಕಿದ್ರೆ ಸರ್ಕಾರದ ಒಪ್ಪಿಗೆ ಅದಕ್ಕೆ ಬೇಕಾಗ್ತದೆ ಅದೇ ರೀತಿ ಕೋಕದಂತಹ ಕಾಯ್ದೆಗಳಿಗೆ ಉನ್ನತ ಮೊತ್ತದ ಅಧಿಕಾರಿಗಳ ಐಜಿ ಅಥವಾ ಡಿಐಜಿ ಅಂತಹ ಅಧಿಕಾರಿಗಳ ಒಪ್ಪಿಗೆ ಬೇಕಾಗ್ತದೆ ಈ ಒಪ್ಪಿಗೆಯನ್ನೆಲ್ಲ ತೊಂಬತ್ತು ದಿನದ ಒಳಗಾಗಿ ಪಡೆದು ತೊಂಬತ್ತು ದಿನಕ್ಕಿಂತ ಮೊದಲು ನ್ಯಾಯ ವಿಶೇಷ ನ್ಯಾಯಾಲಯಕ್ಕೆ ಸಬ್ಮಿಷನ್ ಮಾಡಿ ನಂತರ ಚಾರ್ಜ್ ಶೀಟ್ಗೆ ನೂರ ಎಂಬತ್ತು ದಿನಗಳ ಕಾಲಾವಕಾಶಕ್ಕಾಗಿ ಅವರು ವಿಜ್ಞಾಪನೆಯನ್ನ ಸಲ್ಲಿಸಬೇಕಾಗ್ತದೆ ನಮ್ಮ ಪೊಲೀಸ್ ಇಲಾಖೆ ಎಡವಿರುವಂತದ್ದು ಇಲ್ಲಿ ತೊಂಬತ್ತು ದಿನಗಳ ಒಳಗೆ ಮಾಡಬೇಕಾದಂತಹ ಕೆಲಸವನ್ನ ತೊಂಬತ್ತ ಒಂದನೇ ದಿನ ಮಾಡ್ತದೆ ಈ ಕಾರಣಕ್ಕಾಗಿ ವಿಶೇಷ ನ್ಯಾಯಾಲಯವು ಪೊಲೀಸ್ ಅಧಿಕಾರಿಗಳ ಕಾರ್ಯವೈಖರಿ ಅಥವಾ ಸಮಯ ಮಿತಿಯ ಒಳಗಡೆ ನೀವು ಈ ವಿಜ್ಞಾಪನೆಯನ್ನ ಸಲ್ಲಿಸಿ ಅಂತ ಹೇಳಿ ಈ ಕೋಕಾ ಕಾಯ್ದೆಯನ್ನ ತಿರಸ್ಕರಿಸ್ತದೆ ಈಗ ಹೇಳಿ ಯಾರು ತಪ್ಪು ಯಾರ ತಪ್ಪು ನೂರ ಎಂಬತ್ತು ದಿನ ಇನ್ನು ಸಮಯಾವಕಾಶ ಇದೆ ಅದು ಮಾಡಬಹುದು ಅಂತ ಹೇಳಿ ತಿರುಗಾಡುವಂತಹ ಜನರ ಪಿಕ್ಕನ್ನು ತಪ್ಪಿಸುವಂತಹ ಜಾತ್ಯಾತೀತ ಎಣಿಸಿದಂತಹ ಸಂಘ ಪರಿವಾರದ ಹಿತವನ್ನ ಕಾಪಾಡಲಿಕ್ಕೆ ಮನದಲ್ಲಿ ಒಂದಷ್ಟು ಆಸೆ ಆಕಾಂಕ್ಷೆಗಳನ್ನ ಇಟ್ಟುಕೊಂಡಂತಹ ನಾಯಕರು ಉತ್ತರಿಸಬೇಕು ಇದು ಯಾರ ತಪ್ಪು ಐಜಿ ಕಚೇರಿಗೂ ಎಸ್ ಪಿ ಕಚೇರಿಗೂ ಇರುವಂತಹ ಹೆಜ್ಜೆಗಳ ಮಧ್ಯೆ ಇರುವಂತಹ ಎರಡು ಕಚೇರಿಗಳಲ್ಲಿ ಒಂದು ಫೈಲ್ ಫುಟ್ ಅಪ್ ಆಗಿ ಬರಲಿಕ್ಕೆ ಎಷ್ಟು ಕಾಲ ಎಷ್ಟು ಸಮಯ ಬೇಕು ನಿಮಗೆ ಯಾಕಾಗಿ ಒಂದು ದಿನ ತಡೆ ಮಾಡಿ ಇಲ್ಲಿಯ ಇಷ್ಟು ಜನರು ಬೇಡಿಕೆಯನ್ನ ಇಟ್ಟು ಜಿಲ್ಲೆಯ ಜನತೆ ಯುಎಪಿಎಗೆ ಬೇಡಿಕೆ ಇಟ್ಟಿದ್ರು ಆದ್ರೆ ಇಲ್ಲಿಯ ಜಾತ್ಯತೀತ ನಾಯಕರು ಯುಎಪಿಎ ಅವಶ್ಯಕತೆ ಇಲ್ಲ ನಮ್ಮ ಕರ್ನಾಟಕ ಪೊಲೀಸ್ ಬಲಿಷ್ಠವಾಗಿದೆ ನಮ್ಮ ಕೈಯಿಂದ ತಪ್ಪಿ ಹೋಗ್ತದೆ ಅದು ಆ ರಾಷ್ಟ್ರೀಯ ಮಟ್ಟದ ತನಿಖೆಯಾಗಿ ಪರಿವರ್ತನೆ ಆಗ್ತದೆ ಮತ್ತೆ ನಮಗೆ ನ್ಯಾಯ ಕೊಡಿಸಲಿಕ್ಕೆ ಆಗುವುದಿಲ್ಲ ಹಾಗೆ ಹೀಗೆ ಅಂತ ಹೇಳಿದಂತಹ ನಮ್ಮ ನಾಯಕರು ಯಾಕೆ ಈ ಕೇಸನ್ನ ಅಪ್ ಮಾಡಿಲ್ಲ ಕಾಯ ಇಲಾಖೆ ಯಾಕಾಗಿ ಕಣ್ಣು ಮುಚ್ಚಿ ಕುಳಿತಿತ್ತು ಯಾಕೆ ಪದೇ ಪದೇ ಈ ಒಂದು ಕೇಸ್ ನ ಬಗ್ಗೆ ಪರಿಶೀಲನೆ ನಡೆಸಿ ಕ್ಲಪ್ತ ಸಮಯಕ್ಕೆ ನ್ಯಾಯಾಲಯಕ್ಕೆ ವಿಜ್ಞಾಪನೆಯನ್ನ ನೀವು ಸಲ್ಲಿಸಿಲ್ಲ ಅನ್ನುವಂತಹ ಪ್ರಶ್ನೆಯಾಗಿರ್ತದೆ ಇವತ್ತು ಸೋಷಿಯಲ್ ಡೆಮಾಕ್ರೆಟಿಕ್ ಪಾರ್ಟಿ ಆಫ್ ಇಂಡಿಯಾ ಕೇಳ್ತಾ ಇರುವಂತದ್ದು ಜಿಲ್ಲೆಗೆ ಇಬ್ಬರು ದಕ್ಷಾಧಿಕಾರಿಗಳನ್ನು ಕೊಟ್ಟಿದ್ದೇವೆ ಇನ್ನು ಇಲ್ಲಿ ಯಾರು ಕೂಡ ಹೆಡತ್ಲಿಕ್ಕಿಲ್ಲ ಎಲ್ಲರ ಹೆಡೆಮುರಿಯನ್ನ ತಟ್ಟುತ್ತೇವೆ ಅಂತ ಹೇಳಿ ಬಹಳಷ್ಟು ಭರವಸೆಯನ್ನ ಹುಟ್ಟಿಸಿದ್ರು ಆದ್ರೆ ನಮ್ಗೆ ಇವತ್ತು ವಿಷಾದ ಇದೆ ಇಲ್ಲಿಯ ದಕ್ಷಾಧಿಕಾರಿ ಅಂತ ಹೇಳಿ ಹೆಸರು ಪಡೆದಂತಹ ಎಸ್ ಪಿ ಅವರಿಗೆ ಈ ರಹೀಂ ಹತ್ಯೆ ಒಂದು ಕಪ್ಪು ಚುಕ್ಕೆ ಚುಕ್ಕೆಯಾಗಿ ಪರಿಣಮಿಸಿರುವಂತದ್ದು ಎಲ್ಲಿ ಹೋಯ್ತು ಈ ಪ್ರಕರಣದಲ್ಲಿ ನಿಮ್ಮ ದಕ್ಷತೆ ಎಲ್ಲಿ ಹೋಯ್ತು ನಿಮ್ಮ ಕರ್ತವ್ಯ ನಿಷ್ಠೆ ಈ ತಪ್ಪನ್ನ ಎಸಗಿದವರು ಯಾರು ಅನ್ನುವಂತಹ ಕೇಳುವ ಅಧಿಕಾರ ಈ ಜಿಲ್ಲೆಯ ಜನತೆಗಿಲ್ವಾ ಅಥವಾ ಈ ತಪ್ಪನ್ನ ಎಸಗಿದವರು ಯಾರು ಅಂತ ಹೇಳಿ ಕೇಳಲಿಕ್ಕೆ ನಾವು ಒಂದು ಬಹಿರಂಗ ಹೋರಾಟವನ್ನ ಹಮ್ಮಿಕೊಂಡ್ರೆ ಇವರಿಗೆ ನಮ್ಮ ನಾಯಕರು ಬಾಂಡ್ ಬರೆದು ಕೊಡಬೇಕು ಸಂಘ ಪರಿವಾರದ ಅದೆಷ್ಟು ಪ್ರತಿಭಟನೆಗಳು ನಡೆಯುತ್ತದೆ ಸಂಘ ಪರಿವಾರದ ಅದೆಷ್ಟು ಕಾರ್ಯಕ್ರಮಗಳು ಈ ಜಿಲ್ಲೆಯಲ್ಲಿ ರಸ್ತೆ ತಡೆಯನ್ನ ಮಾಡಿ ಇಡೀ ಜಿಲ್ಲೆಯ ಸಂಪರ್ಕವನ್ನೇ ಕಡಿತಗೊಳಿಸಿ ಮಾಡುವಂತಹ ಕಾರ್ಯಕ್ರಮಗಳಲ್ಲಿ ನೀವೆಷ್ಟು ಬಾಂಡ್ ಅನ್ನ ಕೇಳಿದ್ದೀರಿ ನಮ್ಮ ನಾಯಕರು ಆರ್ಟಿಐ ಯ ಮೂಲಕ ನೀವು ಪಡೆದಿರುವಂತಹ ಬಾಂಡ್ ನ ಸಂಖ್ಯೆಯನ್ನ ಕೇಳಲಿಕ್ಕೆ ಇದ್ದಾರೆ ಮುಂದಿನ ದಿನಗಳಲ್ಲಿ ಅವಾಗ ನೀವು ಆರ್ಟಿಐ ಮೂಲಕ ಉತ್ತರಿಸಿ ನಾವು ಅದನ್ನ ಮತ್ತೆ ನ್ಯಾಯಾಲಯದಲ್ಲಿ ಪ್ರಶ್ನಿಸಲಿಕ್ಕಿದ್ದೇವೆ ಯಾಕಾಗಿ ಈ ತಾರತಮ್ಯ ಜಿಲ್ಲೆಯ ಪೊಲೀಸ್ ಅಧಿಕಾರಿಯು ಉತ್ತರ ನೀಡಬೇಕು ರಹೀಮ್ ಹತ್ಯೆಯಲ್ಲಿ ಇಂತಹ ಒಂದು ದೊಡ್ಡ ತಪ್ಪನ್ನ ಉದ್ದೇಶ ಪೂರಕವಾದಂತಹ ತಪ್ಪನ್ನ ನಡೆಸಿರುವಂತದ್ದು ಯಾರು ಖುದ್ದು ಐ ಅವರ ಅಥವಾ ಎಸ್ ಅವರ ಅಥವಾ ನಿಮಗೆ ಯಾವುದಾದರೂ ರಾಜಕೀಯ ಪಕ್ಷಗಳಿಂದ ರಾಜಕೀಯ ನಾಯಕರುಗಳಿಂದ ಇಂತಹ ಒಂದು ಆದೇಶ ನೀಡಲಾಗಿತ್ತ ಅದಕ್ಕಾಗಿ ನೀವು ಒಂದು ದಿನ ತಡವಾಗಿ ವಿಶೇಷ ಕೋರ್ಟ್ಗೆ ಈ ವಿಜ್ಞಾಪನೆಯನ್ನ ಸಲ್ಲಿಸಿದ್ದೀರಾ ಅಥವಾ ನಿಮ್ಮ ಕೈ ಕೆಳಗೆ ಇರ್ತಕ್ಕಂತಹ ಅಧಿಕಾರಿಗಳು ಮಾಡಿರುವ ತಪ್ಪ ಇದು ಅನ್ನುವಂತಹ ಸ್ಪಷ್ಟತೆಯನ್ನ ಈ ಜಿಲ್ಲೆಯ ಜನತೆ ನಿಮ್ಮೊಂದಿಗೆ ಕೇಳ್ತಾ ಇದೆ ಒಂದು ವೇಳೆ ಒಂದು ವೇಳೆ ನಿಮ್ಮ ಅಧಿಕಾರವನ್ನು ದುರುಪಯೋಗ ಪಡಿಸಲಿಕ್ಕೆ ಇಲ್ಲಿಯ ರಾಜಕಾರಣಿಗಳು ಇಲ್ಲಿಯ ಆಡಳಿತ ಪಕ್ಷ ಅಥವಾ ಇಲ್ಲಿಯ ವಿರೋಧ ಪಕ್ಷ ನಿಮಗೆ ಒತ್ತಡವನ್ನ ಹೇರಿದ್ರೆ ನೀವು ಹೇಳಿ ನಾವು ನಮ್ಮ ಮುಂದಿನ ಹೋರಾಟವನ್ನ ವಿಧಾನಸೌಧಕ್ಕೆ ಕೊಂಡು ಹೋಗ್ತೇವೆ ವಿಧಾನಸೌಧ ಚಲೋ ಮಾಡುವ ಮುಖಾಂತರ ಇಲ್ಲಿಯ ಆಡಳಿತ ಪಕ್ಷ ಮತ್ತು ವಿರೋಧ ಪಕ್ಷ ಎರಡು ಪಕ್ಷದ ರಾಜಕಾರಣಿಗಳ ವಿವರಿತೇವೆ ಮತ್ತು ಅದಕ್ಕೆ ಯಾವ ರೀತಿಯ ಹೋರಾಟ ಬೇಕು ಕಾನೂನು ಹೋರಾಟ ಅಥವಾ ಪ್ರಜಾಸತ್ತಾತ್ಮಕ ಹೋರಾಟ ಯಾವ ರೀತಿ ಮಾಡಬೇಕು ನಾವು ಅದನ್ನು ಮುಂದುವರಿಸ್ತೇವೆ ಒಂದು ವೇಳೆ ನಿಮ್ಮ ಕೈ ಕೆಳಗಿನ ಅಧಿಕಾರಿಗಳು ಅಥವಾ ಪೊಲೀಸ್ ಸಿಬ್ಬಂದಿಗಳು ಈ ತಪ್ಪನ್ನ ಎಸಗಿದ್ರೆ ಅವರ ಸಮವಸ್ತ್ರವನ್ನ ಕಳಿಸಿ ಅವರನ್ನ ನೀವು ಆರ್ ಎಸ್ ಎಸ್ ಶಾಖೆಗೆ ಕಳಿಸಿ ಬಿಡಿ ಅವರನ್ನ ಅವರು ಪೊಲೀಸ್ ಕರ್ತವ್ಯ ನಿರ್ವಹಿಸ್ಲಿಕ್ಕೆ ಸೂಕ್ತರಲ್ಲ ಅದು ಬಿಟ್ಟು ದಕ್ಷಾಧಿಕಾರಿಗಳಿಂದ ಹೇಳಿದಂತಹ ತಾವೇ ಈ ಒಂದು ತಪ್ಪನ್ನ ನಡೆಸಿದ್ರೆ ನೀವು ರಾಜೀನಾಮೆಯನ್ನು ಕೊಟ್ಟು ಈ ಕರ್ತವ್ಯದಿಂದ ಹಿಂದೆ ಸರಿಯಿರಿ ನಿಮಗೆ ಈ ಹುದ್ದೆ ಅಷ್ಟು ಸೂಕ್ತವಲ್ಲ ಅಂತ ಹೇಳುವುದನ್ನ ಹೇಳಲಿಕ್ಕೆ ಬಯಸ್ತಾ ಇದ್ದೇನೆ ಇದನ್ನು ನಾವು ಅರ್ಥ ಮಾಡಿಕೊಳ್ಬೇಕು ಇದನ್ನ ಒಂದು ತಪ್ಪು ಅಂತ ಹೇಳಿ ಪರಿಗಣಿಸಿಕೊಳ್ಳುವಷ್ಟು ಮೂರ್ಖರಲ್ಲ ಸೋಷಿಯಲ್ ಡೆಮೋಕ್ರೆಟಿಕ್ ಪಾರ್ಟಿ ಆಫ್ ಇಂಡಿಯಾದ ಕಾರ್ಯಕರ್ತರು ಮತ್ತು ನಾಯಕರು ಇದು ಒಂದು ಸಣ್ಣ ತಪ್ಪಲ್ಲ ಬೈ ಮಿಸ್ಟೇಕ್ ಆಗಿರುವಂತದ್ದಲ್ಲ ಇದು ಉದ್ದೇಶ ಪೂರಿತವಾದಂತಹ ತಪ್ಪಾಗಿರ್ತದೆ ಯಾಕೆಂತ ಹೇಳಿದ್ರೆ ಕರೋಪಾಡಿಯ ಹತ್ಯೆಯ ಸಂದರ್ಭದಲ್ಲೂ ಕೂಡ ನೀವು ಇದೇ ರೀತಿ ಒಂದು ದಿನ ತಡವಾಗಿ ಕೋಕ ಕಾಯ್ದೆಯ ವಿಜ್ಞಾಪನೆಯನ್ನ ಸಲ್ಲಿಸಿದಂತಹ ಕಾರಣಕ್ಕಾಗಿ ಅಲ್ಲಿ ಕೂಡ ಕೋಕ ರದ್ದಾಯಿತು ಅಲ್ಲಿ ಆರೋಪಿಗಳು ಕೂಡ ಅತ್ಯಂತ ಶೀಘ್ರವಾಗಿ ಜೈಲಿನಿಂದ ಬಿಡುಗಡೆಗೊಂಡರು ಇದೇ ಫೈಲ್ನೊಂದಿಗೆ ಇದೇ ಜಿಲ್ಲೆಯಿಂದ ಸಬ್ಮಿಷನ್ ಆದಂತಹ ದನದ ವ್ಯಾಪಾರಿಗಳ ಮೇಲಿನ ಪ್ರಕರಣ ಮತ್ತು ಇನ್ನೆರಡು ಪ್ರಕರಣಗಳು ಈಗಾಗಲೇ ಮುನೀಶ್ರವರು ವಿರೋಧಿಸಿದಂತೆ ಅದೇ ಕೋರ್ಟ್ನಲ್ಲಿ ಕೋಕ ಅಡಿಯಲ್ಲಿಯೇ ಅವರ ಕೋಕ ಪುರಸ್ಕೃತ ಆಗ್ತದೆ ದನದ ವ್ಯಾಪಾರಿಗಳಿಗೆ ಅಥವಾ ದನದ ಮಾಂಸದ ವ್ಯಾಪಾರವನ್ನು ಮಾಡುವಂತಹ ವ್ಯಕ್ತಿಗಳ ಮೇಲೆ ಹಾಕುವಂತಹ ಕೋಕಾದ ಬಗ್ಗೆ ನಿಮಗೆ ಕಾಳಜಿ ಇದೆ ರಹೀಂ ಹಂತಕರ ಸಂಘ ಪರಿವಾರದ ಭಯೋತ್ಪಾದಕರ ಮೇಲೆ ದಾಖಲಿಸುವಂತಹ ಕೋಕಾ ಕಾಯ್ದೆಯ ಮೇಲೆ ನಿಮಗೆ ಕಾಳಜಿ ಇಲ್ಲ ಅಂತ ಹೇಳಿದ್ರೆ ನಾವು ನಿಮ್ಮನ್ನ ಏನಂತ ತಿಳಿದುಕೊಳ್ಬೇಕು ನೀವು ಸಂಘ ಪರಿವಾರದ ಗರಡಿಯಲ್ಲಿ ಪಳಗಿದವರ ಅನ್ನುವಂತಹ ಒಂದು ಪ್ರಶ್ನೆ ಸಾರ್ವಜನಿಕರಲ್ಲಿ ಉದ್ಭವವಾಗ್ತದೆ ಅನ್ನುವುದನ್ನ ನೆನಪಿಸ್ತಾ ಇದ್ದೇನೆ ಇದು ಉದ್ದೇಶ ಪೂರಿತವಾದಂತಹ ತಪ್ಪು ಇದು ಇಲ್ಲಿಯ ಆಡಳಿತ ವ್ಯವಸ್ಥೆ ಮತ್ತು ಪೊಲೀಸ್ ಇಲಾಖೆ ಒಟ್ಟಾಗಿ ಇಲ್ಲಿಯ ಸಂಘ ಪರಿವಾರವನ್ನ ತೃಪ್ತಿಪಡಿಸ್ಲಿಕ್ಕೆ ಮಾಡಿದಂತಹ ಒಂದು ಪೂರ್ವ ನಿಯೋಜಿತ ಕೃತ್ಯ ಮತ್ತೆ ಇಲ್ಲಿ ಯಾಕಾಗಿ ಪ್ರತಿಭಟನೆ ಈಗ ಈ ವಿಚಾರವನ್ನ ಹೇಳಿದಾಗ ಮತ್ತೆ ಅದೇ ಜಾತ್ಯತೀತ ನಾಯಕರು ಹೇಳ್ತಾ ಇದ್ದಾರೆ ಏ ಗಡಿಬಿಡಿ ಮಾಡಬೇಡಿ ನೀವು ನಾವು ಈಗ ಇದನ್ನ ಮತ್ತೆ ಅಪೀಲ್ ಮಾಡ್ತಾ ಇದ್ದೇವೆ ಈ ಕೋಕ ಮತ್ತೆ ಲಾಗುವಾಗ್ಲಿಕ್ಕೆ ಸರ್ಕಾರದ ವತಿಯಿಂದ ಹೈಕೋರ್ಟ್ಗೆ ಹೋಗ್ತಾ ಇದ್ದೇವೆ ಮತ್ತು ಬೇಲ್ ಪಡೆದಂತಹ ವ್ಯಕ್ತಿಯ ಬೇಲ್ ರದ್ದತಿಗೆ ಕೂಡ ನಾವು ಮೇಲ್ಮನೆ ಮನವಿಯನ್ನ ಸಲ್ಲಿಸ್ಲಿಕ್ಕಿದ್ದೇವೆ ಸರ್ಕಾರದ ವತಿಯಿಂದಲೇ ನಾವೇ ಎಲ್ಲ ಸೇರಿ ಮಾಡಿಸ್ತೇವೆ ಇದನ್ನು ನಂಬಲಿಕ್ಕೆ ಸಾಧ್ಯ ಇದೆ ಬಂಧುಗಳ ನಾನು ಮತ್ತೆ ಕೂಡ ಸ್ವಲ್ಪ ಸರ್ಚ್ ಮಾಡಿದೆ ಹೈಕೋರ್ಟ್ ನ ವೆಬ್ಸೈಟ್ಗಳನ್ನೆಲ್ಲ ಈಗ ನೋಡಿದೆ ಎಲ್ಲಿಯಾದ್ರೂ ಮೇಲ್ಮನವಿ ಸಲ್ಲಿಸಿದ್ದಾರೆ ಸಿಗ್ಲಿಲ್ಲ ಕಾಂಗ್ರೆಸ್ ನಾಯಕರು ಹೇಳ್ತಾ ಇದ್ದಾರೆ ಅದೆಲ್ಲ ಆಗಿದೆ ಇವತ್ತು ಆರ್ಡರ್ ಆಯ್ತು ನಾಳೆ ಆರ್ಡರ್ ಆಗ್ಲಿಕ್ಕಿದೆ ಈಗ ಹೇಳ್ತಾ ಇದ್ದಾರೆ ಅಂಥದ್ದೇನಾದ್ರೂ ಸರ್ಕಾರದ ವತಿಯಿಂದ ಮೇಲ್ಮನವಿ ಸಲ್ಲಿಸಿದ್ದಿದ್ರೆ ಅದರದೊಂದು ಪ್ರತಿ ನಮಗೆ ಕಳಿಸಿಕೊಡಿ ನಾವು ಎಲ್ಲಿ ಯಾವ ಕಚೇರಿಗೆ ಬರಬೇಕು ಆ ಕಚೇರಿಗೆ ಬಂದು ಆ ಒಂದು ಪ್ರತಿಯನ್ನು ಸ್ವೀಕರಿಸ್ತೇವೆ ಒಂದು ವೇಳೆ ನೀವು ಮೇಲ್ಮನವಿಯನ್ನ ಸಲ್ಲಿಸಲಿಲ್ಲ ಅಂತ ಹೇಳಿದ್ರೆ ಈ ಸಭೆಯಲ್ಲಿ ನಾವು ಆಗ್ರಹಿಸ್ತಾ ಇದ್ದೇವೆ ಕೂಡಲೇ ಸರ್ಕಾರದ ವತಿಯಿಂದ ಕೋಕವನ್ನ ಮರುದಾಖಲಿಸುವಂತೆ ಹೈಕೋರ್ಟ್ಗೆ ಪೂರಕವಾದಂತಹ ಮೇಲ್ಮನವಿಯನ್ನ ಸರ್ಕಾರ ಸಲ್ಲಿಸಬೇಕು ಈ ಪ್ರಕರಣದಲ್ಲಿ ಬಿಡುಗಡೆಯಾದಂತಹ ಹದಿನಾಲ್ಕನೇ ಆರೋಪಿ ಮತ್ತೆ ಜೈಲ್ ಕಂಬಿಯನ್ನ ಎಣಿಸುವಂತಾಗಬೇಕು ಈ ಎರಡು ಮೇಲ್ಮನವಿಗಳನ್ನ ಕರ್ನಾಟಕ ಸರ್ಕಾರ ಅತ್ಯಂತ ಕಾಳಜಿಯಿಂದ ಮಾಡಬೇಕು ಒಂದು ವೇಳೆ ಮಾಡದಿದ್ದರೆ ಸೋಷಿಯಲ್ ಡೆಮೋಕ್ರೆಟಿಕ್ ಪಾರ್ಟಿ ಆಫ್ ಇಂಡಿಯಾ ಈ ಹೋರಾಟವನ್ನ ನಿರಂತರವಾಗಿ ಮುಂದುವರಿಸಲಿಕ್ಕಿದೆ ರಹೀಂ ಕುಟುಂಬಕ್ಕೆ ನ್ಯಾಯ ಸಿಗುವವರೆಗೂ ಕೂಡ ನಾವು ನಮ್ಮ ಹೋರಾಟವನ್ನ ಮುಂದುವರಿಸಲಿಕ್ಕಿದ್ದೇವೆ ಅಂತ ಹೇಳಿ ಈ ಸಂದರ್ಭದಲ್ಲಿ ಹೇಳಿಕೆ ಬಯಸ್ತಾ ಇದ್ದೇನೆ ಬಂಧುಗಳೇ ಅಂದ್ರೆ ಈ ಸಮುದಾಯದ ಬಗ್ಗೆ ಇಲ್ಲಿರ್ತಕ್ಕಂತಹ ನಮ್ಮ ಅತ್ಯಧಿಕ ಮತಗಳನ್ನು ಪಡೆಯುವಂತಹ ರಾಜಕೀಯ ಪಕ್ಷದ ನಾಯಕರಿಗೆ ಅಥವಾ ಆಡಳಿತ ವ್ಯವಸ್ಥೆಯಲ್ಲಿ ಕೂತಂತಹ ಅವರಿಗೆ ಈ ಸಮುದಾಯಕ್ಕೆ ಒಂದು ನ್ಯಾಯವನ್ನು ಒದಗಿಸಿಕೊಡ್ಬೇಕು ಈ ಸಮುದಾಯದ ರಕ್ಷಣೆ ನಮ್ಮ ಜವಾಬ್ದಾರಿ ಅನ್ನುವಂತಹ ಕಾಳಜಿಯ ಅಥವಾ ಅಂತಹ ಒಂದು ಗ್ಯಾರಂಟಿಯನ್ನ ನೀಡಲಿಕ್ಕೆ ಈ ಜಾತ್ಯತೀತ ಪಕ್ಷಕ್ಕೆ ಸಾಧ್ಯ ಆಗುವುದಿಲ್ಲ ಅಂತ ಹೇಳಿದ್ರೆ ಮುಂದಿನ ದಿನಗಳಲ್ಲಿ ಮುಂದಿನ ದಿನಗಳಲ್ಲಿ ಈ ಸಮುದಾಯ ಸರಿಯಾದ ಪಾಠವನ್ನ ಆ ಪಕ್ಷಕ್ಕೆ ಕಲಿಸಬೇಕಾಗಿದೆ ಅನ್ನುವಂತಹ ವಿಜ್ಞಾಪನೆಯನ್ನ ಈ ವೇದಿಕೆಯಲ್ಲಿ ಕೇಳಿಕೊಳ್ತಾ ಇದ್ದೇವೆ ನಾವು ಈ ಒಂದು ಹೋರಾಟದ ಬಗ್ಗೆ ಈ ಒಂದು ನ್ಯಾಯದ ಬಗ್ಗೆ ಮಾತನಾಡುವಂತಹ ಸಂದರ್ಭಗಳಲ್ಲಿ ನಮ್ಮನ್ನ ಅಪಹಾಸ್ಯ ಮಾಡುವವರಿದ್ದಾರೆ ಅಥವಾ ಗೊತ್ತಿಲ್ಲ ಈ ಒಂದು ಪ್ರತಿಭಟನೆಯ ನಂತರ ಮತ್ತೆ ನಮ್ಮ ಎಷ್ಟು ನಾಯಕರ ಮೇಲೆ ಇಲ್ಲಿ ಕೇಸ್ ದಾಖಲಾಗ್ತದೆ ಅಂತ ಹೇಳಿ ಗೊತ್ತಿಲ್ಲ ಯಾಕೆಂದ ಹೇಳಿದ್ರೆ ಹೋರಾಟವನ್ನ ಹತ್ತಿಕ್ಕುವಂತಹ ಒಂದು ಉಪಾಯವನ್ನ ಇಲ್ಲಿಯ ಪೊಲೀಸ್ ಇಲಾಖೆ ಕಂಡುಕೊಂಡಿದೆ ಹೋರಾಟ ಮಾಡುವವರಿಗೆ ಎಫ್ಐಆರ್ಗಳು ನೋಟಿಸ್ಗಳು ಅವರ ಮನೆಗೆ ಪೊಲೀಸ್ ಕಲಿಸಿ ಕಿರುಕುಳ ಠಾಣೆಗೆ ಕರೆಸಿ ಬಾಂಡ್ ನೀಡುವಂತದ್ದು ನಾನು ಹೇಳ್ತೇನೆ ಇವೆಲ್ಲವೂ ಕೂಡ ನೀವು ಬೇರೆ ರಾಜಕೀಯ ಪಕ್ಷದವರೊಂದಿಗೆ ಇಟ್ಟುಕೊಳ್ಳಿ ನೀವು ಒಂದಲ್ಲ ನೂರು ಬಾಂಡ್ ಬರೆಸಿದ್ರು ನೀವು ಒಂದಲ್ಲ ನೂರು ಎಫ್ಐಆರ್ ದಾಖಲಿಸಿದ್ರು ನಮ್ಮ ಈ ಒಂದು ಪ್ರಜಾಪ್ರಭುತ್ವದ ಹೋರಾಟ ಇದೇ ರೀತಿ ಮುಂದುವರಿಲಿಕ್ಕಿದೆ ಯಾವುದೇ ಕಾರಣಕ್ಕೂ ನಮ್ಮ ಹೋರಾಟ ನಿಲ್ಲುವುದಿಲ್ಲ ನಮ್ಮ ಹೋರಾಟ ನ್ಯಾಯಯುತವಾಗಿ ಇಲ್ಲಿ ನೋವನ್ನು ಅನುಭವಿಸಿದಂತಹ ಸಂತ್ರಸ್ತರ ಪರವಾಗಿ ಇಲ್ಲಿ ಅನ್ಯಾಯ ಅಕ್ರಮಕ್ಕೆ ಒಳಗಾದಂತಹ ಪ್ರತಿಯೊಂದು ಕುಟುಂಬದ ಪರವಾಗಿ ಸೋಷಿಯಲ್ ಡೆಮಾಕ್ರೆಟಿಕ್ ಪಾರ್ಟಿ ಆಫ್ ಇಂಡಿಯಾ ನಿರಂತರವಾಗಿ ಹೋರಾಟವನ್ನ ಕೈಗೊಳ್ತಲೇ ಇರ್ತದೆ ಅದು ಆ ಕುಟುಂಬಕ್ಕೆ ಆ ಸಂತ್ರಸ್ತರಿಗೆ ನ್ಯಾಯ ಸಿಗುವವರೆಗೂ ಕೂಡ ನಾವು ನಮ್ಮ ಹೋರಾಟವನ್ನ ಮುಂದುವರಿಸ್ತೇವೆ ಒಂದು ವೇಳೆ ನಮ್ಮ ಆದಷ್ಟು ಹೋರಾಟದ ನಂತರವೂ ನಿಮಗೆ ನ್ಯಾಯ ನೀಡಲಿಕ್ಕೆ ಸಾಧ್ಯ ಆಗುವುದಿಲ್ಲ ಅಂತ ಹೇಳಿದ್ರೆ ನೀವು ಬಹಿರಂಗವಾಗಿ ಕೋಳಿ ಬಿಡಿ ಈ ಸಂತ್ರಸ್ತ ಕುಟುಂಬಕ್ಕೆ ನ್ಯಾಯ ಒದಗಿಸ್ಲಿಕ್ಕೆ ನಮ್ಮಿಂದ ಸಾಧ್ಯ ಇಲ್ಲ ಅಂತ ಹೇಳಿ ನೀವು ಬಹಿರಂಗವಾಗಿ ಹೇಳಿಬಿಡಿ ನೀವು ಬಹಿರಂಗವಾಗಿ ಹೇಳಿದ ಮರುದಿನ ಈ ಸಂತ್ರಸ್ತ ಕುಟುಂಬಕ್ಕೆ ಸೋಷಿಯಲ್ ಡೆಮಾಕ್ರೆಟಿಕ್ ಪಾರ್ಟಿ ಆಫ್ ಇಂಡಿಯಾ ನ್ಯಾಯ ಒದಗಿಸಿಕೊಡ್ತದೆ ಆ ದಿನ ಸಂಘ ಪರಿವಾರದ ಒಬ್ಬೊಬ್ಬ ನಾಯಕರು ಕೂಡ ಈ ಜಿಲ್ಲೆಯಲ್ಲಿ ತಲೆ ಎತ್ತದಂತಹ ಅತ್ಯಂತ ಪ್ರಬಲವಾದಂತಹ ಒಂದು ನ್ಯಾಯವನ್ನ ಸಂತ್ರಸ್ತ ಕುಟುಂಬಗಳಿಗೆ ಸೋಷಿಯಲ್ ಡೆಮೋಕ್ರೆಟಿಕ್ ಪಾರ್ಟಿ ಆಫ್ ಇಂಡಿಯಾ ನೀಡಲಿಕ್ಕೆ ಇದೆ ಅನ್ನುವಂತಹ ಎಚ್ಚರಿಕೆಯೊಂದಿಗೆ ನನ್ನ ಮಾತನ್ನ ಮುಕ್ತಾಯಗೊಳಿಸ್ತಾ ಇದ್ದೇನೆ ಜೈ ಇಂಡಿಯಾ ಜೈ ಎಸ್ಡಿಪಿ